ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 69ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ, ಅವರ ಸಾಲುಗಳ ಸಾರವನ್ನು ಕೇಳೋದಕ್ಕೆ ಮುನ್ನ ಭಾರತೀಯರಾದ ನಮಗೆಲ್ಲರಿಗೂ ಕೂಡ ಯುಗಾದಿಯೇ ಹೊಸ ವರ್ಷ. ಆದರೂ ಕ್ಯಾಲೆಂಡರ್ ಬದಲಾವಣೆಯಾಗಿದೆ. ಹಾಗಾಗಿ 2024ರ ಆರಂಭ ಆಗಿದೆ. ಈ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ. ಆ ಭಗವಂತ ನಮ್ಮೆಲ್ಲರನ್ನೂ ಕೂಡ ಕಾಪಾಡಲಿ. ಶಾಂತಿ ಸಮೃದ್ಧಿಯಿಂದ ದೇಶ ಸುಭಿಕ್ಷವಾಗಿ ಸಾಗಲಿ, ಕೆಡುಕುಗಳೆಲ್ಲ ದೂರ ಆಗಲಿ, ಒಳಿತು ಮಾತ್ರ ಸಿಹಿ ನೀರಿನಂತೆ ಸಿಹಿ ನೀರಿನ ಬುಗ್ಗೆ ಏಳಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಮಾನ್ಯ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು. ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು. ರಸವು ನವನವತೆಯಿಂದನುದಿನವು ಹೊಮ್ಮಿ, ರಸವು ನವನವತೆಯಿಂದ ಅನುದಿನವು ಹೊಮ್ಮಿ. ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ ಪಸರುತಿರೆ ಬಾಳ್ ಚೆಲುವು ಮಂಕುತಿಮ್ಮ. ಹಸನು ಒಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ ಪಸರುತ್ತಾ ಇರೆ ಬಾಳ್ ಚೆಲುವು ಮಂಕುತಿಮ್ಮ. ಹಳಸಿಕೆ ಅಂದರೆ ಹಳೆಯದು, ಹಸನು ಅಂದರೆ ಶ್ರೇಷ್ಠವಾದದ್ದು, ಪಸರುತ್ತಿರೆ ಅಂದರೆ ಹರಡುತ್ತಿರೆ. ಹೊಸತನೇ ಬಾಳು, ನಮ್ಮ ಬಾಳು ಯಾವಾಗಲೂ ಹೊಸತನದಿಂದ ಕೂಡಿರಬೇಕು. ಹಳಸಿಕೆ ಎಲ್ಲ ಸಾವು ಬಿಡು, ಹಳೆಯದ್ದೆಲ್ಲ ಸಾಯಲಿ ಬಿಡು. ರಸವು ನವನವತೆಯಿಂದ ಅನುದಿನವು ಹೊಮ್ಮಿ, ರಸವು ನವನವತೆಯಿಂದ ಪ್ರತಿನಿತ್ಯವೂ ಹೊಮ್ಮುತ್ತಾ ಇರಲಿ.
ಹಸನು ಒಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ ಪಸರುತ್ತೈರೆ ಬಾಳ್ ಚೆಲುವು. ನಮ್ಮ ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ ಒಂದು ಶ್ರೇಷ್ಠವಾದದ್ದು ಹರಡ್ತಾ ಇದ್ರೆ ಬಾಳು ಸುಂದರವಾಗಿರ್ತದೆ ಎಂಬ ಭಾವವನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ನಮಗೆ ಹೊಸದು ಬೇಕು ಅಂತನ್ಸಿದ್ರೆ ಹಳೆಯದನ್ನು ಮರಿಲೇಬೇಕು. ಎರಡು ವಸ್ತುಗಳು ಒಂದೇ ಸಮಯದಲ್ಲಿ ಒಂದೇ ಸ್ಥಳದಲ್ಲಿ ಇರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಹೊಸದನ್ನು ನಾವು ಬರಮಾಡಿಕೊಂಡಾಗ ಹಳೆಯದು ತಾನಾಗಿಯೇ ಮರೆಯಾಗ್ತದೆ, ನಮ್ಮನ್ನು ಬಿಟ್ಟು ಹೋಗ್ತದೆ. ಹೊಸ ಹೊಸ ವಿಚಾರಗಳಲ್ಲಿ, ಹೊಸ ಹೊಸ ಕೆಲಸಗಳಲ್ಲಿ ಉತ್ಸಾಹಭರಿತರಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಹಳೆಯ ನೆನಪುಗಳು, ಹಳೆಯ ಕಹಿ ನೆನಪುಗಳು ದೂರ ಆಗ್ತವೆ ಸ್ನೇಹಿತರೆ. ಒಟ್ಟಿನಲ್ಲಿ ಹೊಸ ವರ್ಷ ಬರ್ತಾ ಇರ್ತವೆ, ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಇವತ್ತು ಹೊಸದು, ನಾಳೆ ಅದೇ ಹಳೆಯದಾಗುತ್ತೆ. ಆದರೆ ಕೇವಲ ಕ್ಯಾಲೆಂಡರ್ ಬದಲಾಗದೆ ಮನುಷ್ಯರಾದ ನಮ್ಮಲ್ಲಿರುವಂತಹ ಕೆಟ್ಟತನಗಳನ್ನು, ದುಷ್ಟ ಬುದ್ಧಿಯನ್ನು ನಾವು ಬದಲು ಮಾಡಿಕೊಂಡು ಒಳ್ಳೆಯ ಗುಣಗಳನ್ನು ನಮ್ಮ ನಡೆ ನುಡಿಯಲ್ಲಿ ತೋರ್ತಾ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದರೆ ಸಮಾಜದಲ್ಲಿ ಬದಲಾವಣೆಯನ್ನು ಖಂಡಿತವಾಗಿ ನಾವು ತರಬಹುದು ಸ್ನೇಹಿತರೆ. ಇಲ್ಲದಿದ್ದರೆ ಮನುಷ್ಯನ ಬಾಳಿಗೆ ಅರ್ಥವಾದರೂ ಎಲ್ಲಿರುತ್ತೆ ಸ್ನೇಹಿತರೆ? ಇಂತಹ ಅದ್ಭುತ ಸಾಲುಗಳನ್ನು ಮಾನ್ಯ ಗುಂಡಪ್ಪನವರು ಕೊಟ್ಟಿದ್ದಾರೆ. ನಾವು ಕೂಡ ಆ ಸಾಲುಗಳ ಸಾರವನ್ನು ಅರ್ಥಕೊಂಡು ನಮ್ಮಲ್ಲಿ ಹೊಸತನಗಳನ್ನು ಸೃಷ್ಟಿ ಮಾಡಿಕೊಳ್ಳೋಣ. ನಮ್ಮ ಮನಸ್ಸನ್ನು ಮೃದುವಾಗಿಸ್ಕೊಳ್ಳೋಣ. ನಮ್ಮಲ್ಲಿ ಕೆಟ್ಟತನಗಳನ್ನಿದ್ದರೆ ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳುವ ಮೂಲಕ ಅಂತಹ ಕೆಟ್ಟ ಗುಣಗಳನ್ನು ತ್ಯಜಿಸೋಣ.
ಹಾಗೆ ಇದ್ದಷ್ಟು ದಿನ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಒಳ್ಳೆಯವರಾಗಿ ಬದುಕೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯಲ್ಲಿ ಈ ಕಗ್ಗವನ್ನು.
ಹೊಸತನೇ ಬಾಳು ಹಳಸಿಕೆಯೆಲ್ಲ ಸಾವು, ಹೊಸತನೇ ಬಾಳು ಹಳಸಿಕೆಯೆಲ್ಲ ಸಾವು, ಬಿಡು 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 ಬಿಡು. ರಸವು ನವನವತೆಯಿಂದನು ದಿನವೂ ಹೊಮ್ಮಿ, ರಸವು ನವನವತೆಯದನು ದಿನವು ಹೊಮ್ಮಿ, ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ, ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ, ಹಸನೊಂದು ನುಡಿಯಲ್ಲಿ ನಡೆಯಲ್ಲಿ ನೋಟದಲ್ಲಿ, ಪಸರುತಿರೆ ಬಾಳ್ಚೆಲುವು ಮಂಕುತಿಮ್ಮ.
ಪಸರುತ್ತಿರೆ ಬಾಳ್ ಚೆಲುವು ಮಂಕುತಿಮ್ಮ. ಪಸರುತ್ತಿರೆ ಬಾಳ್ ಚೆಲುವು ಮಂಕುತಿಮ್ಮ. ಪಸರುತ್ತಿರೆ ಬಾಳ್ ಚೆಲುವು ಮಂಕುತಿಮ್ಮ. ಮಂಕುತಿಮ್ಮ, ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.